Hi guys, welcome back to my Chaithra YouTube channel. ನಾವಿವತ್ತು ಹಲಸಿನ ಮೇಳಕ್ಕೆ ಹೊರಟಿತ್ತ. ಎಲ್ಲಂದ್ರೆ ಬ್ರಹ್ಮಾವರದಲ್ಲ. ನಾವೀಗ ಹಲಸು ಮೇಳಕ್ಕೆ ಬಂತ್ ಗೈಸ್ ಬ್ರಹ್ಮಾವರದ ಹತ್ರ. ನಾನು, ಅಂಶು, ಅಂಶು ಅಜ್ಜಿ, ಅಂಶು ಡ್ಯಾಡಿ ಎಲ್ಲ ಹೋತಿತ್ತು. ಒಳಗೆ ಹೋಗಿ ಕಾಂಬ ಎಂತೆಲ್ಲ ಇತ್ತಂತ ಹೇಳಿ.
ಮುಖ್ಯವಾಗಿ ಹಣ್ಣು ಕೊಯ್ಯೋದು ಬೇಡ, ಇಂಜೆಕ್ಷನ್ ಸಿಸ್ಟಮ್. ಬೀಜ ಬರೋದಿಲ್ಲ, ಕಹಿ ಬರೋದಿಲ್ಲ, ತೊಳೆ ಬರೋದಿಲ್ಲ. ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ ಆಗಿರುತ್ತೆ. ಅದೇ ತರ ಮುಸುಂಬೆ ಹಣ್ಣು, ಹಣ್ಣು ಚುಟ್ಟಲ್ಲಿ ಹಿಡಿದು ಎಡಕ್ಕೆ ಬರುತ್ತೆ ತಿನ್ಸುದು. ಹಣ್ಣು ಬುರ್ಸ್ ಮಾಡಿ ಜ್ಯೂಸ್ ಎಲ್ಲ ಮೇಲೆ. ಲಿಂಬೆ ಹಣ್ಣು ಕಿತ್ತಳೆ ಹಣ್ಣು ಮುಸುಂಬೆ ಹಣ್ಣು ಮೂರನೇ ಬರುತ್ತೆ. ಇದು ಮೂವತ್ತು ರೂಪಾಯಿಗೆ ಒಂದು. ಪಾಕೆಟ್ ಹಾಕೊಂಡು ಕಾರಲ್ಲಿ, ಟೂರಲ್ಲಿ, ಬಸ್ಸಲ್ಲಿ, ಕ್ಯಾಂಪಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾರಲ್ಲಿ ನೋಡಲಿಲ್ಲ ಹತ್ರ ಬನ್ನಿ, ಪುನಃ ಹೇಳ್ಕೊಡುವ. ಹಾ.
ವೆರೈಟಿ ವೆರೈಟಿ ಹೂವಿನ ಗಿಡ ಇತ್ತು. ನಾವು ಒಂದು ತಕೊಂಬತ್ತ ಬಂದಿತ್ತು ಗೈಸ್. ಅಂಶು, ಹೂವಿನ ಗಿಡ ತಕೊಂಬ.
ನಿನ್ನ ಹೂವಿನ ನಿನ್ನ ಹೂವೆಲ್ಲ ತೆಗ್ದ ಕುತ್ತಿಗೆ ಹಾಕಿ ಬಿಡ್ತು, ಹೂವಿನ ಸರ ಮಾಡ್ತೀನಿ.
ನಾವು ಸ್ಟಾರ್ಟಿಂಗ್ ಬತ್ತಿಪ್ಪತ್ತಿ ಸಿಕ್ಕದೆ ಹೂವಿನ ಗಿಡ. ಎಲ್ಲ ಹೆಣ್ಮಕ್ಳಿಗೆ ಹೂವಿನ ಗಿಡ ಅಂದ್ರೆ ಇಷ್ಟ ಅಲ್ಲದೆ. ಹಾಗೆ ಮುಂದೆ ಬಂದ್ರೆ ಹಲಸಿನ ಹಣ್ಣು, ಒಳ್ಳೊಳ್ಳೆ ಮಾವಿನ ಹಣ್ಣು ಇದ್ದಿತ್ತು. ಕಾಶಿ ಗೋಲ್ಡನ್ ರಶ್ಪುರಿ ಈ ಥರ ಸುಮಾರು ವೆರೈಟಿ ವೆರೈಟಿ ಮಾವಿನ ಹಣ್ಣು ಇದ್ದಿತ್ತು. ಹಾಗೆ ಕುಂದಾಪುರಲ್ಲಿ ಸಿಗುವ ಲೋಕಲ್ ಮಾವಿನ ಹಣ್ಣು ಇದ್ದಿತ್ತು.
ಎಷ್ಟಣ್ಣ ಹಲಸಿನ ಹಣ್ಣಿಗೆ? ಕೆಜಿಗ? ಹೌದು.
ಈ ಹಲಸಿನ ಹಣ್ಣು ಒಳ್ಳೆ ಟೇಸ್ಟ್ ಇತ್ತು. ಅದಕ್ಕೆ ಕೆ ಜಿಗೆ ನಲವತ್ತು ರೂಪಾಯಿ ಅಂತ. ಹಾಗೆ ಪಕ್ಕದಲ್ಲಿ ರಾಮ ಬಟನ್ ಹಣ್ಣು ಸಹ ಇದ್ದಿತ್ತು. ಹೋಳಿಗೆ ಒಳ್ಳೆ ಮಾಡ್ತಿದ್ರು. ಹೋಳಿಗೆ ಸ್ಮೆಲ್ ಮಾತ್ರ ಮೂಗಿ ಬಂತು. ಅದಕ್ಕೆ ನಾವು ಹೋಗಿ ಹಲಸಿನ ಹಣ್ಣಿನ ಹೋಳಿಗೆ ಮತ್ತು ಕ್ಯಾರೆಟ್ ಹೋಳಿಗೆ ತಕಂತ ಸಖತ್ ಟೇಸ್ಟ್ ಇದ್ದಿತ್ತು. ಜಿಲೇಬಿ ಕಾಣ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಿತ್ತು ಕಣಿ. ಅದಕ್ಕೆ ಮನೆ ಪಾರ್ಸಲ್ ತಕಂತ. ಆಮೇಲೆ ಉಪ್ಪು, ಉಪ್ಪಿನಕಾಯಿ ಎಲ್ಲ ಹಾಕಿಡು ಡಬ್ಬಿ ಎಲ್ಲ ಇದ್ದಿತ್ತು. ನಮಗೆ ಅದು ಬೇಡ ಇದ್ದಿತ್ತು. ಅದಕ್ಕೆ ನಾವು ರೇಟ್ ಕೇಳಲಿಲ್ಲ, ಕೇಳೋಕ್ಕೂ ಹೋಯಿಲ್ಲ. ಹಲಸಿನ ಹಣ್ಣಿಗೆ ಎಂತೆಲ್ಲ ತಿಂಡಿ ಮಾಡ್ಲಕ್ಕ ಅದೆಲ್ಲ ತಿಂಡಿ ಇಲ್ಲಿ ಇದ್ದಿತ್ತು. ಸಂಜೆ ಚಹಾ ಕುಡೋ ಟೈಮಿಗೆ ಇದೆಲ್ಲ ಇದ್ರೆ ಒಳ್ಳೆ ಅತ್ತಲ್ದ. ಎಸ್ ಎಮ್ ಎಸ್ ಒಳಗೆ ಹೊಪ್ಪತಿ ಪಕ್ಕದಲ್ಲಿ ಕಷಾಯ ಇದ್ದಿತ್ತು. ಮಳೆ ಬಪ್ಪತಿ ಕುಡುಕ್ ಮಾತ್ರ ಸೂಪರ್. ಹಾಗೆ ಈ ಬದಿ ಚೀಲದ ಬ್ಯಾಗು ಇದ್ದಿತ್ತು. ಹಾಗೆ ಬರೀ ಹಣ್ಣಲ್ಲೇ ಮಾಡಿದ ಒಳ್ಳೆ ಒಳ್ಳೆ ಚಂದ ಚಂದ ಡಿಸೈನ್ ಮಾಡಿ ಇಟ್ಟಿರ್. ಅದ್ರಲ್ಲೂ ನಮ್ಮ ಆರ್ ಸಿ ಬಿ ಕೂಡ ಇದ್ದಿತ್ತು ಕಾಣಿ. ಅಲ್ಲೇ ಪಕ್ಕದಲ್ಲಿ ಹಲಸಿನ ಮೇಳ ಅಂತ ಆರ್ಟ್ ಮಾಡಿ ಇಟ್ಟಿರ್. ಫೋಟೋ ತಕೊಂಬಕ್ಕೆಲ್ಲ ಒಳ್ಳೆ ಅತ್ತು. ಒಳ್ಳೆ ಒಳ್ಳೆ ಚಂದ ಚಂದದ ಮೀನ್ ಸಹ ಇದ್ದಿತ್ತು ಕಾಣಿ. ನಾವು ಅಕ್ವೇರಿಯಮ್ಮಿಗೆ ಮೀನ್ ಬೇಕಂತೇಳಿ ಎರಡು ಮೀನ್ ಕಾಣ್ತಿತ್ತು. ಯಾವ ಮೀನ್ ಚಂದ ಇತ್ತು, ಡಿಫ್ರೆಂಟ್ ಇತ್ತು ಅಂತೇಳಿ ತಕಂತ ಕಾಣಿ ಒಂದೆರಡು ಮೀನು.
ಹಿಂಗೆ ಅಪ್ಪ ಬನ್ನಿ. ಹಾ, ಒಂಚೂರು ಇನ್ಫಾರ್ಮೇಶನ್ ಕೊಡಿ.
ಕಿನಾರ ಸೆಂಟರ್ ಆಫ್ ಆರ್ಟ್ಸ್ ಅಂತ ಹೇಳಿ ಕೋಟದಲ್ಲಿರುವಂಥದ್ದು. ನಾವೊಂದು ಗ್ರೂಪ್ ಆಫ್ ಫ್ರೆಂಡ್ಸ್ ಇದನ್ನು ನಮ್ಮದೇ ಸರ್ಕಲಲ್ಲಿರುವಂಥ ಆರ್ಗ್ಯಾನಿಕ್ ಮತ್ತು ನ್ಯಾಚುರಲ್ ಐಟಮ್ಸನ್ನು ನಾವಿಲ್ಲಿ ಸೇಲ್ ಮಾಡ್ತಾ ಇದ್ದೇವೆ.
ಹಾ,
ಸೊ ನೆಲಗಡಲೆ ಇಟ್ಕೊಂಡು ಐಸ್ ಕ್ರೀಮ್ಸ್ ಕೂಡ organic, hundred percent organic ice creams
ತೋರಿಸಿ ಐಸ್ ಕ್ರೀಮ್.
ice creams ಇದೆ. ಸೊ ಇದರಲ್ಲಿ varieties of ice creams, jackfruit ಇದೆ, ಮ್ಯಾಂಗೋ ಇದೆ, ಚಿಕ್ಕು ಇದೆ, ವಿತ್ ರಸಾಯನ.
ಕ್ಯಾರೆಟ್ ಹಲ್ವಾ ವಿತ್ ಮತ್ತು ಜಾಮೂನ್. ಸೊ ಇದೆಲ್ಲ ಒಂದಷ್ಟು ಮಿಕ್ಸರ್ ಆಫ್ ಐಟಮ್ಸನ್ನು ಹಾಕಿದ್ದೇವೆ.
ಹಾ ಹಾ
ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಇಲ್ಲಿ. ಬನ್ನಿ, ನಮ್ಮ ಸೆಂಟರ್ ಸಿಕ್ಸ್ಟಿ ಏಟ್ ನಂಬರ್, ಇಲ್ಲಿ ಬಂದು ತಗೊಳ್ಳಿ. ಸ್ಪೆಷಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತಿರುವಂಥದ್ದು ತೃಪ್ತಿ ಸಿರಿಧಾನ್ಯ ಅಂತ. ಇದು ಚಿಕ್ಕಮಗಳೂರು, ಹಾಸನ, ಬೆಂಗಳೂರಲ್ಲಿ ಒಳ್ಳೆ ಮಾರ್ಕೆಟಲ್ಲಿ ಇರುವಂಥದ್ದು. ಸೊ ಈ ಈಗ ಮಾರ್ಕೆಟಲ್ಲಿರುವ ಮಿಲೆಟ್ಸನ್ನು ನಾವು ಆ, ನೋಡಿಕೊಂಡೆ ಈ ಪ್ರಾಡಕ್ಟ್ ಪ್ರಾಡಕ್ಟ್
ಇವಾಗ ನಾ ಐಟಮ್ ಪರ್ಚೇಸ್ ಮಾಡುತ್ತಲ್ಲ ಇದ, ನೆಕ್ಸ್ಟ್ ಬೇಕಂದ್ರೆ ನಾವೆಲ್ಲಿ ಪರ್ಚೇಸ್ ಮಾಡುದು?
ನೆಕ್ಸ್ಟ್ ನಾವು ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ನೀವು ನಮ್ಮ ನಂಬರ್ ಕೊಡ್ತೇವೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ.
ಹಾ ಮಾಡ್ತೀರಾ?
ಆ, ಸದ್ಯದಲ್ಲೇ ನಾವು ಮಾರ್ಕೆಟ್ಗೆ ನಾವು ಇದನ್ನು ತಲುಪಿಸಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಹಾ ಸರಿ, Okay.
Thank you.
ಹಲಸಿನ ಹಣ್ಣಲ್ಲೇ ಲಸ್ಸಿ ಮಾಡ್ರಿ ಎಲ್ಲ ತಕಂತಿದ್ರು. ಅದಕ್ಕೆ ನಾವು ಟ್ರೈ ಮಾಡ್ತು, ಒಳ್ಳೆ ಇದ್ದಿತ್ತು, ಡಿಫ್ರೆಂಟ್ ಟೇಸ್ಟ್ ಮಾರ್ರೆ. ಮನೆಯಲ್ಲಿ ನಾನು ಒಂದ್ಸರಿ ಟ್ರೈ ಮಾಡ್ಕ. ಅಮ್ಮ ಕಾಯಿ ತುರುದ್ ಬೇಕು ಅಂದ್ರು. ಅಲ್ಲೇ ಒಂದು ಪಕ್ಕದಲ್ಲಿ ಇದ್ದಿದ್ದು ಕಾಂಬ ಅಂತೇಳಿ ಹೋಯ್ತು. ಅವ್ರು ನನಗೆ ಕೊಡುದ ಮರ್ರೆ, ನೀವೇ ಟ್ರೈ ಮಾಡಿ ಅಂತ. ಹಾಗೆ ಟ್ರೈ ಮಾಡಿದೆ, ಒಳ್ಳೆ ಇದ್ದಿತ್ತು, ಅದಕ್ಕೆ ತಕಂತ. ಹಾಗೆ ಒಂದು ಚಾಕು ತಕಂತ.
ಇವರ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ, ಇನ್ಫಾರ್ಮೇಶನ್ ಕೊಡಿ.
ಬನ್ನಿ, ಸೋಪ್ ಇದೆ, ಲಿಪ್ ಬಾಮ್ ಇದೆ ನೋಡಿ. ಇಲ್ಲಿ ಬನ್ನಿ, ಅಲೋವೆರಾ ಸೋಪ್ ಇದೆ, ಮತ್ತು ಟರ್ಮರಿಕ್ ಸೋಪ್ ಇದೆ. ಇದೆಲ್ಲ hand made items, glycerin based soap. ಮತ್ತೆ ಲಿಪ್ ಬಾಮ್ಗಳಿದೆ, ಜೇನು ಮೇಣ ಮತ್ತು ತೆಂಗಿನ ಎಣ್ಣೆಯಿಂದ ಮಾಡಿರ್ತಕ್ಕಂಥದ್ದು. ಲಿಪ್ಸ್ಟಿಕ್ ಆದರೆ ಲಿಪ್ಸ್ಟಿಕ್ ಇದೆ, ಅದು ಕೂಡ ಜೇನು ಮೇಣ ತೆಂಗಿನ ಎಣ್ಣೆಯಿಂದ ಮಾಡಿರ್ತಕ್ಕಂಥದ್ದು. ನಮ್ಮಲ್ಲೇ ಜೇನು ಉಂಟು. ಮತ್ತು ಶುಗರಿಗೆ ಮೆಡಿಸಿನ್ಸ್ ಉಂಟು, ಕಿಡ್ನಿ ಸ್ಟೋನಿಗೆ ಮೆಡಿಸಿನ್ಸ್ ಉಂಟು, ಹೇರ್ ಆಯಿಲ್, ನೋವಿನ ಎಣ್ಣೆ ಎಲ್ಲ ಉಂಟು. ಇದು ನಮ್ಮ ಕಂಪನಿ ವನಸ್ಪತಿ ಹೇಳಿ. ಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ಕೊಡ್ಬೋದು ಐಟಮ್ನ. ಇಲ್ಲಿ ಬನ್ನಿ, ಫೋನ್ ನಂಬರ್ ಇಲ್ಲಿದೆ, ವೆಬ್ಸೈಟ್ ಇಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿ ಬೇಕಾದ್ರೆ ಇಲ್ಲಿಗೆ ಸ್ಕ್ಯಾನ್ ಮಾಡಿದ್ರೆ ಇನ್ಸ್ಟಾಗ್ರಾಮಿಗೆ ಹೋಗ್ತದೆ. ಒಂದು ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇತ್ತು, ಫಾಲೋ ಮಾಡಿ.
ನಮ್ಮ ನಮ್ಮನ್ನು ಫಾಲೋ ಮಾಡಿ, ಇವರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.
Okay, welcome.
ಹಲಸಿನ ಹಣ್ಣಿನ ಹಲ್ವಾ, ಕಬಾಬ್, ಪತ್ರೊಡೆ, ಪಾಯಸ, ಐಸ್ ಕ್ರೀಮ್ ಎಲ್ಲ ಇದ್ದಿತ್ತು. ಎಲ್ಲದನ್ನೂ ಒಂದೊಂದು ಟ್ರೈ ಮಾಡ್ತು, ಡಿಫ್ರೆಂಟ್ ಇದ್ದಿತ್ತು ಟೇಸ್ಟ್ ಮಾತ್ರ, ಸಖತ್ ಇದ್ದಿತ್ತು.
ಇನ್ನೊಂದು ಮಾವಿನ ಹಣ್ಣಿನ ಹೋಳಿಗೆ. ಮಾವಿನ ಹಣ್ಣಿನ ಹೋಳಿಗೆ ಇಲ್ಲಿ ಶೋಭಿತಾ ಹೋಳಿಗೆ ಸ್ಟಾಲ್ನಲ್ಲಿ ದೊರೆತಾ ಇದೆ. ಇದು ಈ ಬಾರಿಯ ಹೊಸ ರುಚಿ, ಮಾವಿನ ಹಣ್ಣಿನ ಹೋಳಿಗೆ.
ಬಾದಾಮ್ ಮಿಲ್ಕ್ ಬೇಕಾ ಮಕ್ಕಳಿಗೆ?
ಯಾವುದು? ಬಾದಾಮಿ ಮಿಲ್ಕ?
ನೂರು ರೂಪಾಯಿದು ಐವತ್ತು ರೂಪಾಯಿಗೆ ಕಾಜು, ಬಾದಾಮ್, ಪಿಸ್ತಾ ರೋಸ್ಟ್ ಮಾಡಿ ಫ್ರೈ ಪೌಡರ್ ಮಾಡಿ ಮಕ್ಕಳಿಗೆಲ್ಲ ಬೂಸ್ಟ್ ಇದಕ್ಕೆ ಕೊಡೋದಕ್ಕಿಂತ ಹಾರ್ಲಿಕ್ಸ್ ಒಳ್ಳೆ.
ಆಗಿದೆ, ಇನ್ನ ಇನ್ನೊಂದು ಯಾವ್ದಾಗಿದೆ ಇದಾಗಿದೆ ಅಂತೇಳಿ ನಾವು ಮಾಡ್ತೀವಿ. ದಯವಿಟ್ಟು ಒಂಚೂರು ಹಲಸು ನಮ್ಮ ರೈತರಿಗೆ ಸಪೋರ್ಟ್ ಮಾಡುವ. ಇಲ್ಲಿ ದೂರ ದೂರದಲ್ಲಿ ಬಂದಿದ್ದಾರೆ ಮಾವಿನ ಹಣ್ಣು ತಗೊಂಡು ಇದು ತಗೊಂಡೆಲ್ಲ, ಅವರಿಗೆ ಒಂದು ಪ್ರಚಾರ ಕೊಡುವ. ಅವರಿಗೆ ನಿಮ್ಮ ಒಂದು ಪ್ರಚಾರ ಅನ್ನೋದು ತುಂಬಾ ಅಗತ್ಯ ಇದೆ. ಅಲ್ಲಿ ಹಲಸಿನ ಒಂದು ಸ್ಟ್ಯಾಂಡ್ ಮಾಡಿದೀವಿ.
ಹಲಸಿನ ಮೇಳ ಎಲ್ಲ ತಿರುಗಿ ಆಯ್ತು ಗೈಸ್, ಸಖತ್ತಾಯ್ತು ಮಾತ್ರ. ತುಂಬಾ ಜನ ಇದ್ರು ಮಾತ್ರ. ಇವತ್ತು ಶನಿವಾರ ಅಲ್ಲ, ಹಾಗಾಗಿ ತುಂಬಾ ಜನ ಇದ್ದೀರಾ. ನಾವು ಮಾತ್ರ ಒಳ್ಳೆ ರೀತಿ ತಿರುಗಿ ಒಂದ್ ಜ್ಯೂಸ್ ಕುಡಿತ, ಹಲಸಿನ ಹಣ್ಣಿನ ಜ್ಯೂಸ್ ಸಖತ್ತಾಗಿತ್ತು ಮಾತ್ರ. ಸುಮಾರು ಐಟಮ್ ಎಲ್ಲ ತಕಂತ ಇಲ್ಲ ಇದ್ ಕಾಣಿ ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್.